Hi friends, welcome back to my channel. ನಾನು ಲಕ್ಷ್ಮಿ. ಇದು ಶನಿವಾರದ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಬೇಗ ಎದ್ದು ಮೊದಲಿಗೆ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ರಂಗೋಲಿನ ಹಾಕೋತಾ ಇದ್ದೀನಿ. ಯಾಕಂತಂದರೆ ಇವತ್ತು ಶನಿದೇವ್ರ ಕೊಂಡ ಇದೆ ಚಾಮರಾಜಪೇಟೆಯಲ್ಲಿ, ಅಲ್ಲಿಗೆ ಹೋಗಬೇಕಿತ್ತು. ಚಾಮರಾಜಪೇಟೆ ನಮ್ಮ ಯಜಮಾನ್ರು ಹುಟ್ಟಿ ಬೆಳೆದಿದ್ದು, ಅಂದರೆ ನಮ್ಮ ಅತ್ತೆ ಅಲ್ಲೇ ಅವ್ರ ತವ್ರ ಮನೆ ಇರೋದು. ಅಲ್ಲಿ ಯಾವಾಗ್ಲೂ ವರ್ಷ ವರ್ಷ ಏಪ್ರಿಲ್ ತಿಂಗಳಲ್ಲಿ ಶನಿದೇವ್ರ ಕೊಂಡ ಇರುತ್ತೆ, ಅಲ್ಲಿಗೆ ಹೋಗಬೇಕಿತ್ತು ಇವತ್ತು. ಅದಕ್ಕೋಸ್ಕರ ಬೆಳಗ್ಗೆನೇ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ, ಪೂಜೆ ಮಾಡೋಣ ಅಂತೇಳ್ಬಿಟ್ಟು. ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತೇಳ್ಬಿಟ್ಟು ಅಲ್ಲೇ ಪ್ರಸಾದ ಎಲ್ಲ ಇದೆ, ಅದಕ್ಕೋಸ್ಕರ ಇಲ್ಲೇನು ತಿಂಡಿ ಮಾಡ್ಕೋತಾ ಇಲ್ಲ. ಅಪ್ಪ ಅಮ್ಮನೂ ಬರ್ತೀನಿ ಅಂತ ಹೇಳಿದರು ನಿನ್ನೆ ಎಲ್ಲ, ಆದರೆ ಇವಾಗ ಸ್ವಲ್ಪ ಬೆಳಗ್ಗೆಯಿಂದ ಅಮ್ಮಂಗೆ ಥ್ರೋಟ್ ಇನ್ಫೆಕ್ಷನ್ ಇದೆ, ಸ್ವಲ್ಪ ಜ್ವರ ಬಂದಂಗಿತ್ತು, ಅದಕ್ಕೋಸ್ಕರ ಅವರು ಬರಲ್ಲ ಅಂತ ಹೇಳಿದ್ದಾರೆ. ಅದು ಇಲ್ಲಿ ನಾನು, ನನ್ನ ಮಗ ಮತ್ತು ನನ್ನ ಯಜಮಾನ್ರು ಮಾತ್ರ ಹೊರಡ್ತಾ ಇದ್ದೀವಿ. ಅಮ್ಮ ಬರ್ತಾಯಿಲ್ಲ, ಅಮ್ಮ ಅಪ್ಪ ಇಬ್ಬರೂ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ, ಇನ್ನೊಂದು ಪೂಜೆ ಮಾಡೋದೊಂದೇ ಬಾಕಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನನೂ ಮುಗಿಸ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಿಬಿಟ್ಟು ಹೊರಡ್ತೀನಿ. ಅಲ್ಲಿ ಯಾವ ರೀತಿ ಕೊಂಡೆಲ್ಲ ಇರುತ್ತೆ ಶನಿದೇವ್ರದ್ದು ಅಂತ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ರಂಗೋಲಿ ಎಲ್ಲನೂ ಹಾಕೊಂಡಿದ್ದು ಆದಮೇಲೆ ಇವಾಗ ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಗಿಡದಲ್ಲೇ ದಾಸವಾಳ ಬಿಟ್ಟಿತ್ತು ವೈಟ್ ಕಲರು, ಅದನ್ನು ತಿತ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ನಮ್ಮ ಗಿಡದಲ್ಲೇ ಹೂವು ಬಿಟ್ಟರೆ ಏನೋ ಒಂಥರ ಖುಷಿ ಪೂಜೆ ಮಾಡೋಕ್ಕೆ, ದೇವ್ರಿಗಿಟ್ಟು ಪೂಜೆ ಮಾಡೋಕ್ಕೆ ಏನೋ ಒಂಥರ ಖುಷಿ. ಅದಾದಮೇಲೆ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ರೆಡಿ ಆಗೋಕ್ಕೆ ಅಂತ ಬಂದಿದ್ದೀನಿ. ಫಸ್ಟು ನಾನು ಎಲ್ಲನೂ ನೀಟಾಗಿ ರೆಡಿ ಆಗಿಬಿಟ್ರೆ ಪೂಜೆ ಮಾಡಿಬಿಟ್ಟು ಹೊರಡೋದೊಂದೇ ಬಾಕಿ ಇರುತ್ತೆ. ಅದಕ್ಕೋಸ್ಕರ ನಾನು ಫಸ್ಟು ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ರೆಡಿ ಆಗಿದ್ದಾಯಿತು. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಸಿಂಪಲ್ಲಾಗಿ ಇವಾಗ ದೀಪ ಹಚ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೊರಡೋದು ಅಷ್ಟೇ. ನಾವು ಬೇರೆ ಕಡೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾಗಲಿ, ಎಲ್ಲಿಗೆ ಹೋಗ್ಬೇಕಾದ್ರೂ ಮೊದಲಿಗೆ ಮನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಹೊರಡೋದು ಒಂದು ರೂಢಿ ನಮ್ಮದು. ಅದಕ್ಕೋಸ್ಕರ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಇವಾಗ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊರಡೋಕ್ಕೂ ಮುಂಚೆ ಅಪ್ಪ ಅಮ್ಮ ಬರಲ್ಲ ಅಂತ ಹೇಳಿದ್ನಲ್ಲ, ಅವ್ರಿಗೋಸ್ಕರ ಸಿಂಪಲ್ಲಾಗಿ ನನಗೆ ಅವಲಕ್ಕಿ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರಿಗೂ ಏನಾದ್ರು ತಿಂಡಿ ಮಾಡಿಕೊಟ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಇವಾಗ ನಾನು ಅವಲಕ್ಕಿನ ಮಾಡ್ತಾಯಿದ್ದೀನಿ. ಅವಲಕ್ಕಿ ಆದರೆ ಅವರು ಅಪ್ಪ ಅಮ್ಮ ಇಬ್ಬರೂ ತಿನ್ಕೋತಾರೆ, ಅದಕ್ಕೋಸ್ಕರ ಅವರಿಬ್ರಿಗೆ ಅಂತ ಹೇಳ್ಬಿಟ್ಟು ಇವಾಗ ಅವಲಕ್ಕಿ ಮಾಡಿಕೊಟ್ಟೆ. ನಾವೇನೋ ತಿಂಡಿ ತಿಂದಿಲ್ಲ, ನಮಗೆ ಅಂತ ಹೇಳ್ಬಿಟ್ಟು ಒಂದು ಲೋಟ ಕಾಫಿ ಕುಡಿಯೋಣ ಅಂತ ಮಾಡ್ಕೋತಾ ಇದ್ದೀನಿ. ಅಪ್ಪ ಅಮ್ಮಂದು ತಿಂಡಿ ಆಗಿತ್ತಲ್ಲ, ಅವರು ತಿಂಡಿ ಆದಮೇಲೆ ಕಾಫಿ ಕುಡ್ದು ರೂಢಿ, ಅದಕ್ಕೋಸ್ಕರ ಅವ್ರಿಗೆ ನಮಗೆಲ್ಲ ಕಾಫಿ ಮಾಡಿಕೊಂಡು ಕುಡ್ದೆ, ತಿಂಡಿ ಏನೂ ತಿಂದಿಲ್ಲ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು ಕರ್ಕೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು. ಅವರು ಬೆಳಗ್ಗೆನೇ 4 ಗಂಟೆಗೆ ಹೊರಡಿದ್ರು ಅಲ್ಲಿ ದೇವಸ್ಥಾನದಲ್ಲಿ ಎಲ್ಲ ನೋಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮನ್ನ ಕರ್ಕೊಂಡೋಗೋಕ್ಕೆ ಬಂದರು, ನಾವು ಹೊರಟ್ವಿ. ನಾವು ಇಲ್ಲಿ ಹೋಗೋದನ್ನ ಮಿಸ್ ಮಾಡೋದೇ ಇಲ್ಲ, ವರ್ಷ ವರ್ಷವೂ ಹೋಗ್ತೀವಿ ನಾವು. ನಾವು ಹೋಗೋಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಕೊಂಡಕ್ಕೂ ಪೂಜೆ ಮಾಡ್ತಾಯಿದ್ದಾರೆ.
ಕೊಂಡನೂ ತುಂಬಾ ಚೆನ್ನಾಗಾಯಿತು. ಕೊಂಡ ಆದಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ದೇವ್ರಿಗೆ ನಮಸ್ಕಾರನ ಹಾಕೋಣ ಅಂತ ಬಂದಿದ್ದೀನಿ. ಇಲ್ಲಿ ಇದು ಕಾಣಿಸ್ತಾ ಇರೋದು ಶನಿದೇವ್ರ ಉತ್ಸವ ಮೂರ್ತಿ. ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಒಳಗಡೆ ದೇವಸ್ಥಾನದ ಒಳಗಡೆ ಹೋದ್ವಿ. ದೇವಸ್ಥಾನದ ಒಳಗಡೆ ಎರಡು ದೇವ್ರನ್ನ ಕರೆಸಿದ್ರು, ಹೆಣ್ಣು ದೇವ್ರನ್ನ. ಅಲ್ಲೂ ನಮಸ್ಕಾರ ಹಾಕ್ಕೊಂಡು, ಅಲ್ಲಿ ಗಣೇಶಂಗೂ ನಮಸ್ಕಾರ ಹಾಕ್ಕೊಂಡು, ಇಲ್ಲಿ ಮೂಲ ವಿಗ್ರಹ ಶನಿದೇವ್ರಿಗೂ ನಮಸ್ಕಾರ ಹಾಕ್ಕೊಂಡ್ವಿ. ನೋಡ್ತಾ ಇದ್ರಲ್ಲ, ಇದೇ ಶನಿದೇವರು ಚಾಮರಾಜಪೇಟೆಯಲ್ಲಿರೋದು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೂ ನಮಸ್ಕಾರ ಹಾಕೊಂಡಾದ್ಮೇಲೆ ಪಕ್ಕದಲ್ಲೇ ಛಾಯಾದೇವಿ ಇದೆ, ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಅಲ್ಲೂ ಉತ್ಸವ ಮೂರ್ತಿ ಮಾಡಿದರು ಛಾಯಾದೇವಿದ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಛಾಯಾದೇವಿದು. ಅಲ್ಲೂ ನಮಸ್ಕಾರ ಮಾಡಿಕೊಂಡು ನಾವು ಅಲ್ಲಿಂದ ಪ್ರಸಾದ ಇತ್ತು, ಪ್ರಸಾದ ತಿಂದ್ಬಿಟ್ಟು ಹೊರಟ್ವಿ. ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಲ್ಲಿಂದ ಪ್ರಸಾದನ ಕೊಟ್ಕೋಸಿದ್ರು ನಮ್ಮ ಯಜಮಾನ್ರು. ಅಪ್ಪ ಅಮ್ಮ ಬಂದಿರಲಿಲ್ವಲ್ಲ, ಅದಕ್ಕೋಸ್ಕರ ಅವ್ರಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಪಲಾವು ಮತ್ತು ಕಾಳುಗೊಜ್ಜು, ಬಾಳೆಹಣ್ಣು, ಆಮೇಲೆ ಅಭಿಷೇಕದ್ದು ಪಂಚಾಮೃತ, ಹೂವು, ದೇವ್ರ ಮೇಲೆ ಇದ್ದದ್ದು ಹೂವನ್ನ ಕೊಟ್ಟಿದ್ದರು. ಆಮೇಲೆ ಒಂದು ಕಾಯಿನೂ ಕೊಟ್ಟಿದ್ದರು. ಅದನ್ನೆಲ್ಲನೂ ಅಪ್ಪ ಅಮ್ಮಂಗೆಲ್ಲ ಕೊಟ್ಬಿಟ್ಟು ಪ್ರಸಾದ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಎಲ್ಗಾರ ಹೊರಗಡೆಯಿಂದ ಬಂದಮೇಲೆ ಸ್ವಲ್ಪ ರೆಸ್ಟ್ ಮಾಡದೇ ಅದು ಆಗೋದೇ ಇಲ್ಲ, ತಲೆನೋವು ಬಂದ್ಬಿಡುತ್ತಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಸಾಯಂಕಾಲ ಒಂದು 4:30 5 ಗಂಟೆ ಆಗಿದೆ. ಈಗ ಕಾಫಿನ ಇಡ್ತಾ ಇದ್ದೀನಿ. ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮ ಕಾಫಿ ಬೇಕು ಅಂತ ಹೇಳಿದ್ರು. ಅವ್ರಿಗೆ ಅಂತ ಹೇಳ್ಬಿಟ್ಟು ಇವಾಗ ಕಾಫಿನ ಮಾಡ್ಕೊಡ್ತಾ ಇದ್ದೀನಿ. ಜೊತೇಲಿ ಮಾರಿಗೋಲ್ಡ್ ಬಿಸ್ಕೆಟ್ನು ಕೊಡ್ತಾಯಿದ್ದೀನಿ. ಲೈಟಾಗಿ ಸ್ನ್ಯಾಕ್ಸ್ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಕಾಫಿ ಜೊತೆಗೆ ಈಗ ಮಾರಿಗೋಲ್ಡ್ ಬಿಸ್ಕೆಟ್ ಇತ್ತಲ್ಲ ಅದನ್ನು ಕೊಡ್ತಾಯಿದ್ದೀನಿ. ಈ ಥರ ತಿನ್ಕೊಟ್ರೆ ಸ್ವಲ್ಪ ಲೇಟಾಗಿ ಊಟ ಮಾಡ್ಕೋತಾರೆ ಅವರು ನಿಧಾನಕ್ಕೆ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ನನ್ನ ಮಗ ಆಟ ಆಡಬೇಕು, ಆಟ ಆಡ್ಸಮ್ಮ ಅಂತ ಹೇಳ್ದ. ಅವನಿಗೋಸ್ಕರ ಸ್ವಲ್ಪ ಹೊತ್ತು ಹೊರಗಡೆ ನಿಂತ್ಕೊಂಡು ಆಡಿಸ್ತಾಯಿದ್ದೀನಿ. ಅವನ್ನ ಹೊರ್ಗಡೆ ಒಬ್ಬೊಬ್ಬನ್ನೇ ಬಿಡಲ್ಲ, ನಾವು ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಬರೋದು. ಜೊತೆಯಲ್ಲಿ ಒಂದೆರಡು ಮಕ್ಕಳು ಬಂದಿದ್ದು ಅವನ ಜೊತೆ, ನೋಡ್ತಾ ಇರ್ಬೋದು ಅವ್ನು ಹೆಂಗೆ ಮಾಡ್ತಾನೆ ಅದೇ ರೀತಿ ನಮ್ಮ ಮನೆ ಪಕ್ಕದ ಒಂದು ಪುಟಾಣಿ ಪಾಪುನು ಅವನ ಥರನೇ ಸ್ಟೆಪ್ ಹಾಕ್ತಾಯಿತ್ತು. ಚೆನ್ನಾಗಿ ಆಟ ಆಡಿಕೊಂಡು ಅವನನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿದೆ. ಆಟ ಆಡಿಸಿದ್ದೆಲ್ಲ ಆದಮೇಲೆ ಈ ಪಾಪು ಬಂದು ನಾನು ವೀಡಿಯೋ ಮಾಡ್ತಾಯಿದ್ನಲ್ಲ, ಏನು ಮಾಡ್ತಾಯಿದ್ಯಾ ಅಂತ ಕೇಳ್ತಾಯಿದ್ದೆ. ಹಾಯ್ ಅಂತ ಹೇಳ್ಬಿಟ್ಟು ತಪ್ಕೊಂಡು ನೋಡ್ಬಿಟ್ಟು ಏನದು ಅಂತ ಕೇಳ್ತಾಯಿತ್ತು. ಅದೆಲ್ಲ ಆದಮೇಲೆ ಅವನನ್ನು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡಿದ್ದಾದಮೇಲೆ ಅವನಿಗೂ ಸ್ವಲ್ಪ ಫ್ರೀ ಆಯಿತು. ಅವನ್ನೆಲ್ಲನೂ ಆಟ ಆಡಿಸ್ಕೊಂಡು ಇವಾಗ ಸಾಯಂಕಾಲ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಮನೆ ಕಸ ಎಲ್ಲನೂ ಗುಡಿಸ್ಕೊತಾ ಇದ್ದೀನಿ. ನಾನು ಸಾಯಂಕಾಲ ಪೂಜೆ ಮಾಡಬೇಕಾದ್ರೂ ಫಸ್ಟು ಕಸ ಎಲ್ಲ ಗುಡಿಸ್ಕೊಂಡಾದ್ಮೇಲೆ ಪೂಜೆ ಮಾಡೋದು. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.